ಹಾ, ಇಲ್ಲಿ ಕೊಡ್ರಿ.
ಕೊಡ್ತೀನಿ ಬನ್ನಿ ಸರ್.
ಯಾಕ್ರಿ ನಮ್ ದುಡ್ಡು?
ಅಪ್ಪಿ ನೀನು ಮಾಡ್ಕೊಳ್ಳಿ.
ಇಲ್ಲ ಇಲ್ಲ, ನಮ್ಮ ಹತ್ರ ಏನು.
ನಮ್ ದುಡ್ಡು ನಮ್ಗೆ ಯಾಕೆ ಕೊಡಕ್ಕೆ?
ತಗೊಳ್ಳಿ ಸರ್, ಆಯ್ತು ಸರ್, ತಗೊಳ್ಳಿ.
ಸರ್, ನಿಮ್ಗೇನು ಅನ್ಸಲ್ವಾ ಸರ್?
ಯಾಕೆ?
ಹಾ, ಸಣ್ಣ ಸಣ್ಣ ಮಕ್ಕಳು ತಿನ್ನೋ ಪ್ರಾಡಕ್ಟ್ಗಳಿಗೆ ನೀವು ಅಸಹ್ಯವಾಗಿ ಈ ಥರ ಕೈ ಎಂಜಿಲ್ ಕಾಸಿಗೆ ಕೈ ಚಾಚ್ತೀರ ಅಂದ್ರೆ ನೀವು ಮನುಷ್ಯರ, ನೀವು ಅಧಿಕಾರಿಗಳ?
ಹಾಂ,
ಹಾ, ನಿಮ್ಗೇನು ಅನ್ಸಲ್ವಾ ಸರ್? ಹಾ, ನಾವು ಹೇಳ್ತಾ ಇದೀವಿ, ಹೌದು ಸತ್ಯ, ಇದನ್ನ ಹಾಕ್ತಿದೀವಿ. ಹಾ, ಈ ಇದನ್ನ ಹಾಕ್ತಿದೀವಿ, ಕಲರಿಂಗ್ ಹಾಕ್ತಿದೀವಿ, ಇದೆಲ್ಲ ಹೇಳಿದ್ರು.
ಆಯ್ತಲ್ಲ
ಹಾ, ಒಂದು ಸರ್, ನಿಮ್ಮನೆ ಮಕ್ಳುಗಳಿದ್ದಾರೆ.
ಸರ್, ನಂದೇನಿಲ್ಲ.
ಹಾ, ಅದಕ್ಕೆ ಚ ಹ್ಮ್ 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 ಆಯ್ತು, ನಿಮಗೆ ನೀವು ನೀವು ಒಬ್ರು ಆಫೀಸರ್ ತಾನೆ?
ಅಲ್ಲ ಸರ್, ನಂದು ಏನೂ ಇಲ್ಲ. ಲಿಂಗರಾಜ್ ಅವ್ರು ಊರಿಗೆ ಹೋಗಿದ್ದಾರೆ, ತಗೊಳ್ಳಿ ಸರ್ ಅಂದ್ರು, ತಗೊಂತೀವಿ.
ಹಾ, ನಿಮ್ಗೆ ನಿಮ್ಗೆ ಇದು ಗಮನಕ್ಕೆ ಬರ್ಬೇಕು ತಾನೆ? ನೀವೇನಾಗಿದ್ದೀರಿ?
ನಾವು ಸೀನಿಯರ್ ಅಂತೀವಿ sir.
Senior health inspector. ನಿಮಗೆ ನಿಮ್ಮನೆ ಮಕ್ಕಳು, ನಿಮ್ಮ ಕುಟುಂಬದ ಮಕ್ಕಳು, ಹಾ, ಅದನ್ನೇನೋ ಚಾಕ್ಲೇಟ್ ತಿಂದ್ರೆ ಹಾ ಆ ಆರೋಗ್ಯದ ಮೇಲೆ ಏನ್ ಪರಿಹಾರ ಬೀಳುತ್ತೆ ಅಂತ ಹ್ಮ್ ಹೇಳಿ.
ನೋಡಿ ಸರ್, ನೀವು ತಪ್ಪು ತಿಳ್ಕೊಬೇಡಿ, ತಪ್ಪು ತಿಳ್ಕೊಬೇಡಿ ಸರ್.
ಹ್ಮ್
ಅಲ್ಲ, ತಪ್ಪು ತಿಳ್ಕೊಬೇಡಿ ನೀವು. ಅಲ್ಲ, ನೀವು ರೆಕಾರ್ಡಿಂಗ್ ಮಾಡ್ಕೋಬೇಡಿ.
ಹೇಳಿ, ತಪ್ಪು ತಿಳ್ಕೊ. ಹೌದು, ರೆಕಾರ್ಡಿಂಗೇ ಮಾಡ್ತಾರೆ ನಾನು.
ಅಲ್ಲ ಸರ್, ತಪ್ಪು ತಿಳ್ಕೊಬೇಡಿ. ಲಿಂಗರಾಜ್ ಅವರು ತಗೊಳ್ಳಿ ಅಂದಿದ್ದು ತಗೊಂಡಿವಿ ನಾವು, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ಅವ್ರ ಹತ್ರ ಮಾತಾಡಿ ಸರ್, ದಯವಿಟ್ಟು.
ಹ್ಮ್ ತಪ್ಪಲ್ವಾ ಇದು?
ತಪ್ಪು
ಹಾ, ಒಂದು ಮಕ್ಕಳು ವಿಷ ಸಾಯೋ ಮಕ್ಕಳಿಗೆ ನನ್ನ ನನ್ನ ಪಕ್ಕ ನನ್ನ ಕ್ಯಾಮ್ರಾ ಟಚ್ ಮಾಡಬೇಡಿ.
ಆಯ್ತು ಸರ್, ತಪ್ಪಾಯ್ತು.
ನಾನು ದಯವಿಟ್ಟು ನನ್ನ ಕ್ಯಾಮ್ರಾ ನಾನೇ ಟಚ್ ಮಾಡಿದ್ರೆ ಇದಾಗ್ತೀನಿ.
ಅಲ್ಲ
ಇದು ಎಷ್ಟು ಅಸಹ್ಯದ ಸಂಗತಿ ಅಲ್ವಾ ಸರ್ ಇದು?
ಅಲ್ಲ,
ಹಾ, ಎಷ್ಟು ಅಸಹ್ಯದ ಸಂಗತಿ. ಹಾ, ಎಷ್ಟೋ ಕಷ್ಟಪಟ್ಟು ಓದಿರ್ತೀರಿ. ಹಾ, ನಿಮ್ಮನೆ ಮಕ್ಕಳುಗಳಿರ್ತಾರೆ, ನಿಮ್ಮ ಕುಟುಂಬದವ್ರು ಇರ್ತಾರೆ. ಈ ತರ ಬಂದು ನಲ್ವತ್ತು ಸಾವಿರ ರೂಪಾಯಿಗೆ ಒಂದು ಲೈಸೆನ್ಸ್ ಕೊಡ್ತೀರಿ. ಹಾ, ನೀವು ನೋಡಿ, ಆ ಚಾಕ್ಲೇಟ್ ಫ್ಯಾಕ್ಟ್ರಿಗಳ್ದವ್ರು ತಪ್ಪಲ್ಲ, ಅಧಿಕಾರಿಗಳದ್ದು ತಪ್ಪು.
ಆಯ್ತು
ಯಾಕೆ ಹೇಳಿ? ನೀವು ಲೈಸೆನ್ಸ್ ಕೊಡೋದ್ರಿಂದ ಅವರು ಓಪನ್ ಮಾಡ್ತಾರೆ, ಅವ್ರು ಏನೋ ಅವ್ರ ಲಾಭಕ್ಕೋಸ್ಕರ ಮಕ್ಕಳ ಜೀವನ ಹಾಳು ಮಾಡಲ್ವಾ?
ಆಯ್ತು ಸರ್, ತಪ್ಪಾಯ್ತು ತಪ್ಪಾಯ್ತು ಸರ್, ತಪ್ಪಾಯ್ತು
ಎಷ್ಟು ಮಟ್ಟಕ್ಕೆ ಸರಿ? ಹಾ, thank you sir.
ತಪ್ಪಾಯ್ತು ಸರ್ ನಮ್ದು.
ಹ್ಮ್
ನಾವು ಲಿಂಗರಾಜು ತಗೋ ಅಂದ್ರು ತಗೊಂಡ್ವಿ, ಆಯ್ತಾ?
ಹ್ಮ್
ನೀವು ಲಿಂಗರಾಜನ್ ಬಿಡ್ತೀರಿ, ನನ್ನ ಊರಿಗೆ ಹೋಗಿದ್ರು.
ಅಲ್ಲ ಲಿಂಗ್ ಅಲ್ಲ ಕರೆಕ್ಟ್ ಸರ್, ಲಿಂಗರಾಜು ತಗೊಳ್ತಾರೆ. ಒಂದು ಕೆಲಸ ಮಾಡಿ, ಏನೋ ಒಂದು ವಿಷದ್ದು ಬಾಟಲ್ ತಯಾರು ಮಾಡ್ತೀನಿ, ವಿಷನೂ ಹಾಕ್ತೀನಿ ಅಂತ ಹೇಳಿದ್ರೆ ನೀವು ಅದಕ್ಕೂ ದುಡ್ಡು ತಗೊಳ್ಳಿ.
ಆಯ್ತು, sorry sir, sir sorry sorry
ಹ್ಮ್ ಇದು ಎಷ್ಟು ಮಟ್ಟಕ್ಕೆ ಸರಿ ಸರ್? ಹಾ,
sorry sir, ನಮ್ದು ತಪ್ಪಾಯ್ತು. ಕುತ್ಕೊಳ್ಳಿ ಸರ್.
ಕೂತ್ಕೊಳ್ಳೋದೇನು ಬೇಡ ಸರ್. ನಾನು ರಾಜ್ಯ ಪಂಚಾಯತಿ ಪತ್ರಕರ್ತ ಅಲ್ಲ ನಾನು, ಓಕೆನಾ?
ಇರ್ಲಿ ಸರ್, ನಮ್ ತಪ್ಪಾಯ್ತು.
ನಾನು ರಾಜ್ಯ ಪತ್ರ ಪತ್ರಕರ್ತ ಅಲ್ಲ ನಾನು.
ಅದೇ ಅದೇ
ಹಾಂ, ಇದು ಎಷ್ಟು ಮಟ್ಟಕ್ಕೆ ಸರಿ ಸರ್?
ನಮ್ದೇನಿದೆ ಸರ್, ಲಿಂಗರಾಜು ಊರಿಗೆ ಹೋಗಿದ್ರು.
ಹಾಂ, ಕರೆಕ್ಟು ಸರ್. ಲಿಂಗರಾಜು ಊರ್ಗೋದ್ರು ಒಂದು ಲಿಂಗರಾಜು ಬಿಡಿ, ಬಿಟ್ಬಿಡಿ ಬಿಟ್ಬಿಡಿ, ನಾನು ನಾನು ಕೂರಲ್ಲ.
ಕುತ್ಕೊಳ್ಳಿ ಸರ್, ಆಯ್ತು, ತಪ್ಪಾಯ್ತು, ನಮ್ಮ ಕಡೆಯಿಂದ ತಪ್ಪಾಯ್ತು. ಹ್ಮ್
ಲಿಂಗರಾಜು ಊರ್ಗೋದ್ರು ಓಕೆ, ಲಿಂಗರಾಜು ಒಂದು ಲೈಸೆನ್ಸ್ ಕೊಡು ಅಂತ ಕೇಳ್ತೀವಿ, ಚಾಕ್ಲೇಟ್ ಫ್ಯಾಕ್ಟ್ರಿ ಅಂತ ಹೇಳ್ತೀವಿ. ತಮ್ಮ ಗಮನಕ್ಕೆ ಅವ್ರು ತರ್ತಾರೆ, ತಮ್ಮನ್ನು ತೋರಿಸ್ತೀವಿ. ಈ ತರ ಒಂದು ಚಾಕ್ಲೇಟ್ ಫ್ಯಾಕ್ಟ್ರಿ, ಈ ತರ ಚಾಕ್ಲೇಟ್ ಫ್ಯಾಕ್ಟ್ರಿ ಮಾಡ್ತಾ ಇದೀವಿ, ಇದಕ್ಕೆ ಕಲರಿಂಗ್ ಜಾಸ್ತಿನೂ ಕೂಡ ಹಾಕ್ತೀವಿ, ಹಿಂಗೆ ಮಾಡ್ತೀವಿ ಅಂತ ಹೇಳಿದ್ರೆ ನೀವು ಅದಕ್ಕೆ ಏನ್ ಮಾಡಬೇಕು?
ನಾನು ನೋಡಿಲ್ಲ ಅಂತ ಹೇಳಿದ್ನಲ್ಲ ಹ್ಮ್ ಸರ್.
ಸತ್ಯ ಅಲ್ಲ ಸರ್ ಇದು?
ರೈಟ್, ಆಯ್ತು ಸರ್.
ನೀವು ಅದಕ್ಕೆ ಇಷ್ಟಕ್ಕೆ ಇಷ್ಟು ಸಾವಿರ ಇದೆಯಾ, ಮೂವತ್ತು ಸಾವಿರ ಇದೆಯಾ, ಇನ್ನೊಂದು ಹತ್ತು ಸಾವಿರ ಸರಿಯಾಗತ್ತಾ, ಕರೆಕ್ಟಾಗಿದೆಯಾ, ಆಮೇಲೆ ಎಣಿಸ್ಕೊಳ್ತೀನಿ ಅಂತ ಹೇಳಿದ್ರೆ ನಿಮ್ಮ ಅಲ್ಲ ಸರ್, ನಿಮ್ಮ ದುಡ್ಡಿನ ಆಸೆಗೆ ಬೇರೆ ಜೀವನಗಳು ಹಾಳಾಗ್ಬಿಡುತ್ತಲ್ಲ ಸರ್.
ಯಾಕಂದ್ರೆ ಅವ್ರು ಹೇಳಿದ್ನ ನಾವು ಹೇಳಿದ್ವಿ ಸರ್. ಇಲ್ಲ ಇಲ್ಲ, ಸಾರಿ, ತಪ್ಪಾಯ್ತು
ಹ್ಮ್ ದುಡ್ಡು ತೆಗೀರಿ ಅದು.
ಬಿಡಿ ಸರ್. ಅದನ್ನ ರೆಕಾರ್ಡ್ ಮಾಡ್ಕೊಬೇಡಿ ಸರ್, ದುಡ್ಡಿನ ರೆಕಾರ್ಡ್ ಪ್ಲೀಸ್ ಸರ್, ನಂದಲ್ಲ ಅದು.
ಯಾಕೆ? ನಿಮ್ ನೀವು ಕೊಟ್ಟಿರೋದೇ ರೆಕಾರ್ಡ್ ಆಗಿದೆ, ನೀವು ಕೊಟ್ಟಿರೋದೇ ರೆಕಾರ್ಡ್ ಆಗಿದೆ ಅಲ್ಲ, ತೋರಿಸ್ಬೇಕು ಅಂತ ತೋರಿಸ್ತೀನಿ.
ಅಲ್ಲ ಸರ್, ಸರ್ ಪ್ಲೀಸ್, ನಾನು ತಪ್ಪಾಯ್ತು ಅಂತ ಹೇಳ್ತೀನಲ್ಲ.
ಹಾ, ದುಡ್ಡು ಕೊಡಿ ಅದು ವಾಪಸ್ಸು.
ಕೊಡ್ತೀನಿ ಬನ್ನಿ, ಕೊಡ್ತೀನಿ ಬನ್ನಿ ಸರ್.
ಹ್ಮ್ ಹಾ, ಇಲ್ಲಿ ಕೊಡ್ರಿ. ಯಾಕ್ರಿ ನಮ್ ದುಡ್ಡು?
ಅಪ್ಪಿ ನೀನು ಮಾಡ್ಕೊಳ್ಳಿ.
ಇಲ್ಲ ಇಲ್ಲ, ನಮ್ಮ ಹತ್ರ ಏನು.
ನಮ್ ದುಡ್ಡು ನಮ್ಗೆ ಯಾಕೆ ಕೊಡಕ್ಕೆ? ಹ್ಮ್.
ತಗೊಳ್ಳಿ ಸರ್, ಆಯ್ತು ಸರ್, ತಗೊಳ್ಳಿ.